ನಾಮಕ್ಕೆ ಸ್ತೋತ್ರವಾಗಲಿ. ಎಲ್ಲ ವೀಕ್ಷಕರಿಗೂ ಕ್ರಿಸ್ತ ಯೇಸುವಿನ ಹೆಸರಿನಲ್ಲಿ ವಂದಿಸ್ತೇನೆ. ಇವತ್ತಿನ ಆತ್ಮೀಯ ಲಾಭಕ್ಕಾಗಿ ಆಯ್ದುಕೊಂಡಂಥ ವೇದ ಭಾಗ ಪ್ರಕಟಣೆ ಪುಸ್ತಕ 3ನೇ ಅಧ್ಯಾಯ ಅದರ 21ನೇ ವಚನ. ನಾನು ಜಯ ಹೊಂದಿ ನನ್ನ ತಂದೆಯೊಡನೆ ಸಿಂಹಾಸನದಲ್ಲಿ ಕೂತುಕೊಂಡೆನು, ಹಾಗೆ ಜಯ ಹೊಂದುವವನು ನನ್ನೊಡನೆಯೂ ಸಿಂಹಾಸನದಲ್ಲಿ ಕೂತುಕೊಳ್ಳುವಂತೆ ಮಾಡುವೆನು. ದೇವರಾತ್ಮನು ಸಭೆಗಳಿಗೆ ಹೇಳುವುದನ್ನು ಕಿವಿಯುಳ್ಳವನು ಕೇಳಲಿ ಎಂಬುದಾಗಿ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಒಬ್ಬ ಕ್ರೈಸ್ತನಾಗಿ ಹೇಗೆ ನಾವು ಹೀಗೆ ಇದ್ದರೆ ನಮಗೆ ಯಾವ ಕೇಡು ಆಗುವುದಿಲ್ಲ ಅನ್ನೋದನ್ನು ಈ ಮಾತುಗಳಲ್ಲಿ ನಾವು ಕೇಳಿಸಿಕೊಳ್ಳೋಣ. ಮೊದಲನೇದಾಗಿ ಸತ್ಯವೇದದ ಕ್ರೈಸ್ತನಾಗಿರ್ಬೇಕೆಂಬುದಾಗಿ ನಾವು ನೋಡ್ತೇವೆ. ಆಜ್ಞೆಗಳನ್ನು ನೆರವೇರಿಸುವಂಥ ಕ್ರೈಸ್ತನಾಗಿರ್ಬೇಕು. ಅಂದಾಗ ನಮಗೆ ಯಾವುದೇ ಕೇಡುಗಳು ಆಗುವುದಿಲ್ಲ ಎಂಬುದಾಗಿ ಸತ್ಯವೇದ ನೋಡ್ತೇವೆ. ಕ್ಷಮಿಸುವಂಥ ಕ್ರೈಸ್ತನಾಗಿರ್ಬೇಕು. ಪ್ರತಿಯೊಬ್ಬೊಬ್ಬರನ್ನ ಕ್ಷಮಿಸುವಂಥ ಕ್ರೈಸ್ತನಾಗಿರ್ಬೇಕು. ಅವ್ರ ಅಣ್ಣ ಆಗಿರಲಿ, ತಮ್ಮ ಆಗಿರಲಿ, ತಂಗಿ ಆಗಿರಲಿ, ಸಮಾಜದಲ್ಲಿ ಯಾರೇ ಆಗಿರಲಿ, ಅವರೆಲ್ಲರನ್ನ ಕ್ಷಮಿಸುವಂಥವರಾಗಿರ್ಬೇಕು. ಬುದ್ಧಿ ಉಳ್ಳಂಥ ಕ್ರೈಸ್ತನಾಗಿರ್ಬೇಕು. ಬುದ್ಧಿ ಇಲ್ಲದಂಥವರಲ್ಲ. ದೇವರು ತನ್ನ ಜ್ಞಾನವನ್ನು ನಮಗೆ ಕೊಟ್ಟಿದ್ದರಿಂದ ನಾವು ಬುದ್ಧಿಜೀವಿಗಳು ಎಂಬುದಾಗಿ ತಿಳಿದುಕೊಂಡು ನಾವು ಬುದ್ಧಿವಂತರಾಗಿರಬೇಕು ಎಂಬುದಾಗಿ ಸತ್ಯವೇದ ನೋಡ್ತೇವೆ. ಆಮೇಲೆ ನೀತಿವಂತನಾದ ಕ್ರೈಸ್ತನಾಗಿರಬೇಕು, ಪ್ರೀತಿ ಉಳ್ಳಂಥ ಕ್ರೈಸ್ತನಾಗಿರಬೇಕು, ಕರುಣೆ ಉಳ್ಳಂಥ ಕ್ರೈಸ್ತನಾಗಿರಬೇಕು, ವಿಶ್ವಾಸಿಗಳ ಕೊರತೆಗಳನ್ನು ನೀಗಿಸುವಂಥ ಕ್ರೈಸ್ತನಾಗಿರಬೇಕು, ಜಯಶಾಲಿಯಾದಂಥ ಕ್ರೈಸ್ತನಾಗಿರಬೇಕೆಂಬುದಾಗಿ ನೋಡ್ತೇವೆ. ಇವತ್ತು ಬಲಶಾಲಿಯಾದ ಕ್ರೈಸ್ತನು ವಿಧೇಯತ್ವಕ್ಕೆ ಸಿದ್ಧನಾದ ಕ್ರೈಸ್ತನ ಆಗಿರಬೇಕು. ಆಮೇಲೆ ಕೃತಜ್ಞತೆ ಉಳ್ಳಂಥ ಕ್ರೈಸ್ತನಾಗಿರಬೇಕು, ಕ್ರಿಸ್ತನಲ್ಲಿದ್ದು ಕ್ರೈಸ್ತನವನಾಗಿ ಜೀವಿಸುವಂಥವನಾಗಿರಬೇಕು, ಸೇವೆ ಮಾಡುವಂಥ ಕ್ರೈಸ್ತನಾಗಿರಬೇಕು, ಇವತ್ತು ಆಸಕ್ತಿ ಉಳ್ಳಂಥ ಕ್ರೈಸ್ತನಾಗಿರಬೇಕು, ಒಪ್ಪಿಸಿಕೊಟ್ಟಂಥ ಕ್ರೈಸ್ತನಾಗಿರಬೇಕು. ಇವತ್ತು ಅನೇಕ ಸೇವಕರನ್ನ ನೋಡ್ತೇವೆ, ದೇವರಿಗೆ ಒಪ್ಪಿಸಿಕೊಡಲಾರದಂಥ ಸೇವೆಯನ್ನು ಇವತ್ತು ಮಾಡುವುದನ್ನು ನೋಡುವಂಥವರಾಗಿದ್ದೇವೆ. ಅದಕ್ಕೋಸ್ಕರವಾಗಿ ನಮ್ಮನ್ನು ನಾವು ದೇವರಿಗೆ ಪೂರ್ಣ ಮನಸ್ಸಿನಿಂದ ನಾವು ಒಪ್ಪಿಸಿಕೊಟ್ಟು ನಾವು ದೇವರಿಗೆ ಒಪ್ಪಿಸಿಕೊಟ್ಟು ನಮ್ಮ ಸೇವೆಯನ್ನು ಮುಂದುವರಿಸಿದ್ದಾದರೆ ಖಂಡಿತವಾಗಲೂ ದೇವರು ನಮ್ಮನ್ನು ಆಶೀರ್ವಾದ ಮಾಡುವಂಥ ದೇವರಾಗಿದ್ದಾನೆ. ಅದಕ್ಕೋಸ್ಕರವಾಗಿ ನಮ್ಮ ಆಸಕ್ತಿಯನ್ನು ಕಳೆದುಕೊಂಡವರಾಗಿ ನಾವು ಸೇವೆ ಮಾಡಲಾರ್ದೆ, ಆಸಕ್ತಿಯನ್ನು ಕಳೆದುಕೊಂಡು ನಾವಿರಲಾರ್ದೆ ನಿಜವಾಗಲೂ ದೇವರಿಗೆ ಒಪ್ಪಿಸಿಕೊಟ್ಟವರಾಗಿ ದೇವರಿಗೆ ಕೃತಜ್ಞತೆ, ದೇವರೇ ನನ್ನನ್ನು ನಿನ್ನ ಸೇವೆಗಾಗಿ ಕರೆದಿದ್ದಿ, ನನ್ನನ್ನು ದೇವರ ಮಗಳಾಗಿ ಮಗನಾಗಿ ನೀನು ಆಯ್ದುಕೊಂಡಿದ್ದೆ ಎಂಬುದಾಗಿ ತಿಳಿದುಕೊಂಡು ನಾವಿದ್ದರೆ ನಿಜವಾಗಲೂ ದೇವರಿಂದ ನಾವು ಅನೇಕ ಆಶೀರ್ವಾದಗಳನ್ನು ಹೊಂದಿಕೊಳ್ಳುವಂಥವರಾಗಿದ್ದೇವೆ. ಅದಕ್ಕೋಸ್ಕರವಾಗಿ ಇವತ್ತು ಒಬ್ಬ ಕ್ರೈಸ್ತನಾಗಿ ನಾವು ಹೀಗೆ ಇರುವುದಾಗಿದ್ದರೆ ನಮಗೆ ಯಾವ ಕೇಡು ಆಗುವುದಿಲ್ಲ ಎಂಬುದಾಗಿ. ನೀನು ದೇವರಿಗೆ ಒಪ್ಪಿಸಿಕೊಟ್ಟವನಾಗಿದ್ದರೆ ನಿನಗೆ ಯಾವ ಕೇಡುಗಳಾಗಲಿಕ್ಕೆ ಸಾಧ್ಯವಿಲ್ಲ. ನೀನು ದೇವರ ಆಜ್ಞೆಗಳನ್ನ ಒಪ್ಪಿಕೊಂಡು ನಡೀತಾ ಇದ್ದರೆ ನಿನಗೆ ಯಾವ ಕೇಡುಗಳಾಗಲಿಕ್ಕೆ ಸಾಧ್ಯ ಇಲ್ಲ. ನೀನು ಇತರರನ್ನ ನೀನು ಕ್ಷಮಿಸುವಂಥವನಾಗಿದ್ದರೆ ನಿನಗೆ ಯಾವ ಕೇಡು ಆಗ್ಲಿಕ್ಕೆ ಸಾಧ್ಯ ಇಲ್ಲ. ನೀನು ಇತರನ್ನ ಪ್ರೀತಿ ಮಾಡುವನಾಗಿದ್ದರೆ ನಿನಗೆ ಯಾವುದೇ ಕೇಡುಗಳಾಗಲಿಕ್ಕೆ ಸಾಧ್ಯ ಇಲ್ಲ. ನೀನು ವಿಶ್ವಾಸಿಗಳ ಪ್ರತಿಯೊಬ್ಬರ ಕೊರತೆಗಳನ್ನು ನೀಗಿಸುವಂಥ ಒಬ್ಬ ನಿನಗಿರುವಂಥದ್ರಲ್ಲಿ ಸಹಾಯ ಮಾಡುವನಾಗಿದ್ದರೆ ಅದರಿಂದ ನಿನಗೆ ಯಾವುದೇ ಕೇಡುಗಳಾಗಲಿಕ್ಕೆ ಸಾಧ್ಯ ಇಲ್ಲ. ಯಾಕಂದರೆ ದೇವರು ನಮ್ಮ ಪರವಾಗಿ ನಮ್ಮ ಮುಂದೆ ಹೋಗಿ ಆತನು ಯುದ್ಧ ಮಾಡುವಂಥ ದೇವರಾತನಾಗಿದ್ದಾರೆ. ಅದಕ್ಕೋಸ್ಕರವಾಗಿ ನಮ್ಮ ಜೀವಕ್ಕೆ ಜಯ ಬೇಕಂದರೆ ನಾವು ದೇವರಿಗೆ ಈ ರೀತಿಯಾಗಿ ನಾವು ನಡೆದುಕೊಂಡವರಾಗಿರಬೇಕು. ಅದಕ್ಕೋಸ್ಕರವಾಗಿ ಈ ವಾಕ್ಯ ಭಾಗವನ್ನು ಕೇಳಿಸಿಕೊಳ್ಳುವಂಥ ನಿಮ್ಮೆಲ್ಲರನ್ನು ದೇವರ ಆಶೀರ್ವಾದ ಮಾಡಲಿ ಎಂಬುದಾಗಿ ಹೇಳ್ತಾ ಈ ಸಮಯವನ್ನು ಇಲ್ಲಿಗೆ ನಾನು ಮುಕ್ತಾಯಗೊಳಿಸ್ತೇನೆ. ದೇವರು ನಿಮ್ಮನ್ನು ಆಶೀರ್ವಾದ ಮಾಡಲಿ. ಪ್ರಾರ್ಥನೆ ಮಾಡೋಣ. ಸರ್ವಶಕ್ತನಾಗಿರುವಂಥ ನಮ್ಮ ಪರಲೋಕದ ತಂದೆ ಆದ ದೇವರೇ, ಈ ವಾಕ್ಯವನ್ನು ಕೇಳಿಸಿಕೊಂಡಂಥ ಎಲ್ಲರನ್ನು ಆಶೀರ್ವಾದ ಮಾಡು, ಎಲ್ಲ ಕುಟುಂಬಗಳನ್ನ ಆಶೀರ್ವಾದ ಮಾಡು. ಕರ್ತನೆ, ಚಿಕ್ಕವರನ್ನು ದೊಡ್ಡವರನ್ನು ಪ್ರತಿಯೊಬ್ಬೊಬ್ಬರನ್ನು ನೀನು ಆಶೀರ್ವಾದ ಮಾಡಿದ್ದೆಂಬುದಾಗಿ ನಂಬಿಕೆಯಿಂದಲೂ ವಿಶ್ವಾಸದಿಂದಲೂ ಪ್ರಾರ್ಥಿಸ್ತೇನೆ ತಂದೆ. ಆಮೆನ್.